ಜ್ಯೋತಿಬಾ ಅವರ ಮಾರ್ಗದರ್ಶನದಲ್ಲಿ ಸಾವಿತ್ರಿಬಾಯಿಯವರು ಮಹಿಳಾ ಸೇವಾ ಮಂಡಳಿಯನ್ನು ಸ್ಥಾಪಿಸಿದರು. ಮಹಿಳಾ ಸುಧಾರಣೆಗೆ ಇದು ನಾಂದಿಯಾಯಿತು. ದೇಶದಲ್ಲಿ ಇದೇ ಮೊತ್ತ ಮೊದಲನೆಯ ಮಹಿಳಾ ಸೇವಾ ಸಂಸ್ಥೆ. ಪುಣೆಯ ಜಿಲ್ಲಾಧಿಕಾರಿಗಳ ಪತ್ನಿ ಶ್ರೀಮತಿ ಇ ಸಿ ಜೋನ್ಸ್ ಅವರು ಸಂಸ್ಥೆಯ ಅಧ್ಯಕ್ಷರಾಗಿ, ಸಾವಿತ್ರಿಬಾಯಿ ಅದರ ಕಾರ್ಯದರ್ಶಿಯಾಗಿದ್ದರು. ಸಂಸ್ಥೆಯ ವತಿಯಿಂದ ಸಾವಿರದ ಎಂಟುನೂರ ಐವತ್ತೆರಡರ ಹದಿನಾಲ್ಕನೇ ಜನವರಿಯಂದು ಎಳ್ಳು ಬೆಲ್ಲ ಹಂಚುವ ಕಾರ್ಯಕ್ರಮ ಜರುಗಿತು. ಈ ಸಮಾರಂಭಕ್ಕೆ ಬರಬೇಕೆಂದು ಕಳಿಸಿದ ಕರೆಯೋಲೆಯ ನಮೂನೆಯನ್ನು ನೋಡಿ. ಪುಣೆ ಜಿಲ್ಲಾಧಿಕಾರಿಯವರ ಪತ್ನಿ ಶ್ರೀಮತಿ ಜೋನ್ಸ್ರವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಹದಿನಾಲ್ಕು ಒಂದು ಸಾವಿರದ ಎಂಟುನೂರ ಐವತ್ತೆರಡರಂದು ಸಂಕ್ರಾಂತಿ ಹಬ್ಬದ ನಿಮಿತ್ತ ಎಳ್ಳು ಬೆಲ್ಲ ಹಂಚುವ ಕಾರ್ಯಕ್ರಮ ಜರುಗಲಿದೆ. ಮಹಿಳೆಯರೆಲ್ಲರೂ ತಮ್ಮ ಹೆಣ್ಣು ಮಕ್ಕಳನ್ನು ಸೊಸೆಯಂದಿರನ್ನು ಕರೆದುಕೊಂಡು ಸಾಯಂಕಾಲ ಐದು ಗಂಟೆಗೆ ಬರಬೇಕೆಂದು ಕೋರಲಾಗಿದೆ. ಸಭೆಯಲ್ಲಿ ಭಾಗವಹಿಸುವ ಮಹಿಳೆಯರೆಲ್ಲ ಜಾತಿ ಧರ್ಮ ಭೇದವೆಣಿಸದೆ ಹಾಸಿದ ಜಮಖಾನೆಯ ಮೇಲೆ ಕುಳಿತು ಮೇಲು ಕೀಳೆಂಬ ಪಕ್ಷಪಾತ ಮಾಡದೆ ಎಳ್ಳು ಬೆಲ್ಲ ಕೊಟ್ಟು ತೆಗೆದುಕೊಳ್ಳಬೇಕು. ಈ ಸಮಾರಂಭದಲ್ಲಿ ಭಾರೀ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು. ಪಾಠಶಾಲೆಯನ್ನು ಆರಂಭಿಸಿದ ನಂತರ ಜ್ಯೋತಿಬಾ ಕೆಲವು ಮಕ್ಕಳಿಗೆ ತಮ್ಮ ಮನೆಯಲ್ಲಿಯೇ ವಾಸ್ತವ್ಯಕ್ಕೆ ಏರ್ಪಾಟು ಮಾಡಿದ್ದರು. ತಾಯಿಯಂತೆ ಸಾವಿತ್ರಿಬಾಯಿ ಅವರ ಪಾಲನೆ ಪೋಷಣೆ ಮಾಡುತ್ತಿದ್ದರು. ನಂತರ ಜ್ಯೋತಿಬಾ ಒಂದು ಅನಾಥಾಲಯ ಶುರು ಮಾಡಿದರು. ಬಾಲಹತ್ಯಾ ನಿಷೇಧಕ ಪ್ರಸೂತಿ ಗೃಹವನ್ನು ಆರಂಭಿಸಲಾಯಿತು. ಈ ಪ್ರಸೂತಿ ಗೃಹದಲ್ಲಿ ಗರ್ಭವತಿ ವಿಧವೆಯರ ಹೆರಿಗೆ ಗುಪ್ತವಾಗಿ ಸುಸೂತ್ರವಾಗಿ ನೆರವೇರುತ್ತಿತ್ತು. ಕಾಶಿಬಾಯಿ ಎಂಬ ವಿಧವೆಯ ಹೆರಿಗೆಯ ಸಮಯದಲ್ಲಿ ಸಾವಿತ್ರಿಬಾಯಿಯವರೇ ಹೊಕ್ಕಳನ್ನು ಕತ್ತರಿಸಿದರು. ಆ ಮಗುವನ್ನೇ ಜ್ಯೋತಿಬಾ ಸಾವಿತ್ರಿಬಾಯಿ ದಂಪತಿಗಳು ದತ್ತು ತೆಗೆದುಕೊಂಡು ಯಶವಂತ ಎಂದು ನಾಮಕರಣ ಮಾಡಿದರು. ಅವನು ದೊಡ್ಡ ಡಾಕ್ಟರ್ ಆಗಿ ಹೆಸರುಗಳಿಸಿದ. ಜ್ಯೋತಿಬಾ ನಂತರ ಎಂಟು ವರ್ಷಗಳವರೆಗೆ ಸತ್ಯಶೋಧಕ ಸಮಾಜ ಹಾಗೂ ಇತರ ಸಂಸ್ಥೆಗಳ ಮೇಲ್ವಿಚಾರಣೆಯನ್ನು ಸಾವಿತ್ರಿಬಾಯಿಯವರೇ ನೋಡಿಕೊಂಡರು. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸತ್ಯಶೋಧಕ ಸಮಾಜದ ಇಪ್ಪತ್ತನೆಯ ವರ್ಷದ ಜಯಂತಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಸಾವಿರದ ಎಂಟುನೂರ ಎಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೇಳರ ನಂತರ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮಹಾರಾಷ್ಟ್ರದಲ್ಲಿ ಇನ್ನೊಮ್ಮೆ ಕ್ಷಾಮ ತಲೆತೋರಿತು. ಸಾವಿತ್ರಿಬಾಯಿ ಅವರು ಬರಗಾಲ ಪೀಡಿತರ ನೆರವಿಗೆ ಹಲವಾರು ಕೆಲಸ ಕಾರ್ಯಗಳನ್ನು ಸರ್ಕಾರ ಆರಂಭಿಸಬೇಕೆಂದು ಒತ್ತಾಯ ಮಾಡಿದರು. ಬರಗಾಲದ ಕಾಟ ತೀರಿತೆಂದು ನೆಮ್ಮದಿಯ ಉಸಿರೆಳೆಯುತ್ತಿದ್ದಂತೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪುಣೆಯಲ್ಲಿ ಭಯಂಕರ ಪ್ಲೇಗ್ ಹಾವಳಿ ಶುರುವಾಯಿತು. ಈ ಸೋಂಕು ಜಾಡ್ಯ ನಿಧಾನವಾಗಿ ಸುತ್ತಮುತ್ತಿನ ಹಳ್ಳಿಗಳಿಗೂ ಹಬ್ಬಿತು. ಸಾವಿಗೆ ಲೆಕ್ಕವೇ ಇಲ್ಲದಂತಾಯಿತು. ಆಗ ಡಾಕ್ಟರ್ ಯಶವಂತರು ಅನೇಕ ರೋಗಿಗಳ ಚಿಕಿತ್ಸೆಗೆ ನೆರವಾದರು. ಸಾವಿತ್ರಿಬಾಯಿ ಮನೆ ಮನೆಗೂ ಹೋಗಿ ರೋಗಿಗಳ ಪತ್ತೆ ಹಚ್ಚಿ ಚಿಕಿತ್ಸೆಗಾಗಿ ಡಾಕ್ಟರ್ ಯಶವಂತರ ಬಳಿ ಕರೆದುಕೊಂಡು ಬರುತ್ತಿದ್ದರು. ಈ ಸೇವಾ ಕಾರ್ಯ ನಡೆಸುತ್ತಿದ್ದಾಗ ಸಾವಿತ್ರಿಬಾಯಿಗೂ ಸೋಂಕು ಜಾಡ್ಯ ತಗುಲಿತು. ಸಾವಿತ್ರಿಬಾಯಿ ಅವರು ಹೆಸರಾಂತ ಶಿಕ್ಷಕಿ, ಪ್ರಭಾವಶಾಲಿ ಭಾಷಣಕಾರ್ತಿ ಹಾಗೂ ನುರಿತ ಆಡಳಿತಗಾತಿಯಾಗಿದ್ದರು. ಅವರು ಉತ್ತಮ ಲೇಖಕಿ, ಕವಯತ್ರಿಯೂ ಆಗಿದ್ದರು. ಕಾವ್ಯ ಫುಲೆ ಎಂಬ ಹೆಸರಿನ ಅವರ ಕವನ ಸಂಕಲನ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಬೆಳಕಿಗೆ ಬಂತು. ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಸಮಾಜದಲ್ಲಿ ಸ್ತ್ರೀ ಹಾಗೂ ಶೂದ್ರ ಇವರಿಗೆ ಶಿಕ್ಷಣ ದೊರೆಯದಂತೆ ಎಚ್ಚರಿಕೆ ವಹಿಸಲಾಗಿತ್ತು. ಈಗಲೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಇದು ವಾಡಿಕೆಯಲ್ಲಿದೆ. ಅಂತಹ ಭಯಂಕರ ಪ್ರತಿಕೂಲ ಸ್ಥಿತಿಯಿದ್ದೂ ನಿರಕ್ಷರ ಕುಕ್ಷಿಯಾಗಿದ್ದ ಸಾವಿತ್ರಿಬಾಯಿ ಲಗ್ನವಾದ ನಂತರ ಓದು ಬರಹ ಕಲಿತು ಮರಾಠಿ ಶಿಕ್ಷಕಿಯ ತರಬೇತನ್ನು ಪಡೆದು ಅನುಕೂಲಕ್ಕೆ ಬೇಕಾಗುವ ಇಂಗ್ಲಿಷನ್ನು ಮೈಗೂಡಿಸಿ ಜಡ್ಡುಗಟ್ಟಿದ ಹಳೆಯ ಕಾಲದ ಮಂದಿಯಿಂದ ಅಪಾರ ನೋವು ತಿಂದರು. ಆದರೆ ಅದರ ಬಗ್ಗೆ ಅವರು ಲಕ್ಷ್ಯ ಕೊಡಲಿಲ್ಲ. ಅವರು ಶಿಕ್ಷಕಿಯಾಗಿ, ಮುಖ್ಯೋಪಾಧ್ಯಾಯಿನಿಯಾಗಿ ದಕ್ಷತೆಯಿಂದ ದುಡಿದರು. ಹತ್ತೊಂಬತ್ತನೆಯ ಶತಮಾನವಿರಲಿ, ಇಪ್ಪತ್ತನೆಯ ಶತಮಾನವಿರಲಿ, ಇದೊಂದು ಅದ್ಭುತ ದಾಖಲೆ ಎನಿಸಿದೆ. ಸಾವಿತ್ರಿಬಾಯಿಯವರು ತಮ್ಮ ಒಂದು ಕವನದಲ್ಲಿ ಹೀಗೆ ಹೇಳಿದ್ದಾರೆ: ಏಳು ಓದು ಬರೆ ಎಂಬ ತಮ್ಮ ಕವನದಲ್ಲಿ ಹೀಗೆ ಹೇಳಿದ್ದಾರೆ: ಅತಿ ಶೂದ್ರ ಸೋದರರೇ, ಏಳಿ ಎಚ್ಚರಗೊಳ್ಳಿ, ತಲೆಮಾರಿನ ದಾಸ್ಯ ಸಂಕೋಲೆಯನ್ನು ಕಿತ್ತೊಗೆಯಿರಿ, ತಮ್ಮಗಳಿರ ಓದು ಬರಹ ಕಲಿಯಲಾದರೂ ಎಚ್ಚರಗೊಳ್ಳಿ.
ಮತ್ತೊಂದು ಕವನ ಅಜ್ಞಾನ ಎಂಬ ಶೀರ್ಷಿಕೆಯ ಕವನದಲ್ಲಿ ಶೂದ್ರಾತಿಶೂದ್ರರಲ್ಲಿ ಅವರ ಅರಿಕೆ ಹೀಗಿದೆ. ನಮ್ಮೆಲ್ಲರ ವೈರಿಯೊಂದೇ, ಒಗ್ಗೂಡಿ ನಾವು ಅದನ್ನು ನೂಕೋಣ. ಇದು ಬಿಟ್ಟು ಬೇರೆ ಉಪಾಯವಿಲ್ಲ. ಹುಡುಕಿ ಮನದಲ್ಲಿ ಯೋಚಿಸಿ, ಕಿವಿಯೊಡ್ಡಿ ಕೇಳಿ, ಅದರ ಹೆಸರು ಅಜ್ಞಾನ. ಸಾವಿತ್ರಿಬಾಯಿಯವರು ತಮ್ಮ ಮೇಲೆ ಎರಚಿದ ಸಗಣಿ, ಕಲ್ಲು, ತೊಂಬಳ ಇವು ಯಾವುದಕ್ಕೂ ಜಗ್ಗದೆ ನೆಮ್ಮದಿಯಿಂದ ತಮ್ಮ ಪಾಠಶಾಲೆಗೆ ಹೋಗುತ್ತಿದ್ದರು. ಗೋವಿಂದರಾಯನಿಗೆ ಬೆದರಿಕೆ. ಜ್ಯೋತಿಬಾ ದಂಪತಿಗಳು ಕಂದಾಚಾರಿಗಳ ಕೇಡಿಗತನವನ್ನು ಲೆಕ್ಕಿಸದೆ ಶಾಂತಿಯಿಂದ ತಮ್ಮ ಕೆಲಸ ಕಾರ್ಯ ನಡೆಸಿಕೊಂಡು ಹೋದರೂ ಸಮಾಜದ ಪಿಶಾಚಿ ಹಿಂಬಾಲಿಸುವುದನ್ನು ಬಿಡಲಿಲ್ಲ. ಧರ್ಮ ಮತ್ತು ಸಂಸ್ಕೃತಿಯ ಸ್ವಾಮ್ಯ ಪಡೆದವರು ಹುಬ್ಬುಗಂಟು ಹಾಕಿದರು. ನೇರವಾಗಿ ತಿಳಿಯ ಹೇಳಿದ ಮಾತಿನ ಪರಿಣಾಮವೂ ಏನಾಗಲಿಲ್ಲ. ಈಗ ಆ ಕಂದಾಚಾರಿಗಳು ಬೇರೆ ತಂತ್ರ ಹೂಡಿದರು. ಅವರು ಜ್ಯೋತಿಬಾ ಅವರ ತಂದೆ ಗೋವಿಂದರಾಯನ ಬಳಿಗೆ ಹೋಗಿ ಹೇಳಿದರು, ಜ್ಯೋತಿಬಾ ಕನ್ಯಾಶಾಲೆ ಆರಂಭಿಸಿದ. ನಗರದ ನಿವಾಸಿಗಳೆಲ್ಲ ಇದರಿಂದ ಸಿಟ್ಟಾಗಿದ್ದಾರೆ. ಸ್ತ್ರೀಯರಿಗೆ ಶಿಕ್ಷಣ ನೀಡುವುದು ಧರ್ಮಶಾಸ್ತ್ರಕ್ಕೆ ಅಪಚಾರವಾದಂತೆ. ಧರ್ಮದಲ್ಲಿ ಯಾವುದನ್ನು ನಿಷೇಧಿಸಲಾಗಿದೆಯೋ ಅದನ್ನೇ ಜ್ಯೋತಿಬಾ ತಿಳಿದೂ ತಿಳಿಯದವನಂತೆ ಮಾಡುತ್ತಿದ್ದಾನೆ. ಈಗಲಂತೂ ಅವನು ತನ್ನ ಹೆಂಡತಿಯನ್ನೂ ಎಗ್ಗಿಲ್ಲದೆ ಶಾಲಾ ಶಿಕ್ಷಕಿಯಾಗಿ ಹಾಡ ಹಗಲಿನಲ್ಲಿ ಹೋಗುವಂತೆ ಪ್ರೇರೇಪಿಸಿದ್ದಾನೆ. ಇದಕ್ಕಿಂತ ದೊಡ್ಡ ಪಾಪವಿಲ್ಲ. ನೀವು ಮರ್ಯಾದಸ್ಥರ ಕುಲಕ್ಕೆ ಸೇರಿದವರು ಎಂಬುದನ್ನು ಗಮನಿಸಿ ನಿಮ್ಮ ವಂಶದ ಸ್ತ್ರೀಯರು ತಮಗೆ ಸೂರ್ಯನ ಬೆಳಕಿನ ಸೋಂಕು ಮೂಗಿಗೂ ತಟ್ಟಬಾರದೆಂದು ಬಾಳಿದವರು. ಅಂತಹ ಮನೆತನದ ಕುಲವಧು ಯಾವುದನ್ನೂ ಲೆಕ್ಕಿಸದೆ ಶಾಲೆಗೆ ಹೋಗಿ ನಿಮ್ಮ ಕುಲಕ್ಕೆ ಕಳಂಕ ತರುವಂತೆ ನಡೆಯುತ್ತಿದ್ದಾಳೆ. ಹೀಗಿದ್ದೂ ನೀವು ಮೌನ ತಾಳಿದ್ದೀರಿ. ನಿಮ್ಮ ಸೊಸೆ ಕಲಿತಳು, ಶಿಕ್ಷಕಿಯಾದಳು. ಹೀಗಾಗಿ ತವರು ಮನೆ ಹಾಗೂ ಗಂಡನ ಮನೆ ಎರಡೂ ಕಡೆಯವರ ಪೂರ್ವಿಕರು ನರಕಯಾತನೆ ಅನುಭವಿಸುತ್ತಾರೆ.
ಶಾಸ್ತ್ರವನ್ನು ಆಧಾರವಾಗಿಟ್ಟುಕೊಂಡು ನಾವು ನಿಮಗೆ ಈ ಆಗು ಹೋಗುಗಳನ್ನು ತಿಳಿಸುತ್ತಿದ್ದೇವೆ. ಇದರಿಂದಾಗಿ ನಿಮ್ಮ ವಂಶಕ್ಕೆ ಬಹಿಷ್ಕಾರ ಹಾಕುವುದನ್ನು ತಪ್ಪಿಸಲು ನೀವು ನಿಮ್ಮ ಸೊಸೆಯನ್ನು ಶಾಲೆಗೆ ಕಾಲಿಡದಂತೆ ಮಾಡಿ ಎಂದು ಎಚ್ಚರಿಕೆಯನ್ನು ನೀಡಿದರು. ಜ್ಯೋತಿಬಾರನ್ನು ಹೊರಹಾಕಲಾಯಿತು. ನರಕವಾಸ, ವಂಶಮರ್ಯಾದೆ ಮತ್ತು ಬಹಿಷ್ಕಾರ ಇವುಗಳಿಂದ ಗೋವಿಂದರಾಯನಿಗೆ ದಿಗುಲು ಹೆಚ್ಚಾಯಿತು. ಆಗ ತಾನೇ ಜ್ಯೋತಿಬಾ ಮನೆಗೆ ಬಂದರು. ಅವರನ್ನು ಕಂಡೊಡನೆ ಗೋವಿಂದರಾಯ ಕೆಂಡ ಕಾರಿದರು. ಪುಣೆ ನಗರದಲ್ಲಿ ಈ ತನಕ ಯಾರೂ ಮಾಡದಿದ್ದಂತಹ ಪಾಪಕೃತ್ಯ ನಿನ್ನಿಂದ ನಡೆದಿದೆ. ನೀನು ನರಕಕ್ಕೆ ಹೋಗುವುದಂತೂ ಖಾತರಿ. ಆದರೆ ನೀನು ಪೂರ್ವಿಕರನ್ನು ನಿನ್ನ ಸಂಗಡ ಒಯ್ಯಲು ಬಯಸುತ್ತಿರುವಂತಿದೆ. ಜ್ಯೋತಿಬಾ ತಂದೆಯ ಮಾತಿಗೆ ಉದ್ವಿಗ್ನರಾಗದೆ ಹೇಳಿದರು, ನಾನೇನು ಅಂತಹ ಕುಕೃತ್ಯ ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ಇದನ್ನು ಕೇಳಿ ಗೋವಿಂದರಾಯನು ಚೀರಿದನು. ಹೆಣ್ಣು ಮಕ್ಕಳ ಶಾಲೆ ಸ್ಥಾಪಿಸಿದ್ದಲ್ಲದೆ ಮನೆಯ ಸೊಸೆಯನ್ನು ಪಾಠಶಾಲೆಗೆ ಕಳಿಸಲು ಶುರು ಮಾಡಿದೆಯಾ? ಇದೇನು ಪುಣ್ಯ ಕಾರ್ಯವೋ? ಜ್ಯೋತಿಬಾ ಅವರ ಉತ್ತರ ಹೀಗಿತ್ತು: ಇದು ಸಾಮಾನ್ಯ ಪುಣ್ಯ ಕಾರ್ಯವಲ್ಲ, ಮಹತ್ತರ ಪುಣ್ಯ ಕಾರ್ಯವೆಂದು ತಿಳಿಯಿರಿ. ಸ್ವರ್ಗ ನರಕದ ಮಾತು ಹಾಗಿರಲಿ, ಇದು ಕಪಟ ಸ್ವಾರ್ಥಿಗಳು ನಮಗಾಗಿ ನಿರ್ಮಿಸಿರುವ ಬೆದರು ಬೊಂಬೆ. ಇನ್ನು ಗೋವಿಂದರಾಯನಿಗೆ ತಡೆಯಲಾಗಲಿಲ್ಲ. ನನಗೆ ಈ ಕಿರಿಕಿರಿ ಬೇಕಿಲ್ಲ. ಪಾಠಶಾಲೆಯನ್ನು ನಿಲ್ಲಿಸಲಾಗದಿದ್ದರೆ ನೀನು ಈ ಮನೆಯಲ್ಲಿ ಇರಲಾಗದು. ಜ್ಯೋತಿಬಾ ತಲೆಬಾಗಿ ತಂದೆಯ ಆಜ್ಞೆಯಂತೆ ನಡೆದರು. ಅವರು ತಂದೆಯವರ ಪಾದಕ್ಕೆ ನಮಿಸಿ ಮನೆಯಿಂದ ಹೊರಡುವ ಸಿದ್ಧತೆ ಮಾಡಲಾರಂಭಿಸಿದರು. ಈ ರೀತಿ ಸ್ತ್ರೀ ಜಾತಿಯ ಉದ್ಧಾರಕ್ಕಾಗಿ ಜ್ಯೋತಿಬಾ ತನ್ನವರಿಂದ ದೂರ ಸರಿದರು, ತನ್ನ ಮನೆಯಿಂದ ಹೊರಗಾದರು.